ಇಡ್ತು ಆ ಸ್ಪೀಕರ್ದಾಗ ರೈತರಿಗೆ ಎಷ್ಟು ಹೇಳ್ರಿ ಸಾಕು, ನಾವು ಹೋಗ್ಬಿಟ್ಟು. ಸರ ಸರ, ಈಗ ನೀವು ಅವ್ರು ಹೇಳಿದಾಗ ಹೇಳಿರ.
ಈಗ ಯಾಕಂದ್ರೆ ಬೇಂದ್ರ ಅವ್ರ ಚರ್ಮ ದಿಪ್ಪಾಗ್ಯಾವ, ಚರ್ಮ ದಿಪ್ಪಾಗ್ಯಾವ. 2014 ಅದಕ್ಕಿಂತ ಮುಂಚೆ ಗಡದಣ್ಣ ಅವರು ನೋವು ಆಗತೈತಿ, ಕಷ್ಟ ಆಗತೈತಿ ಅಂತೇಳಿ ಸ್ಪಂದನೆ ಮಾಡುವಂತ ಒಬ್ಬ ಒಬ್ಬ ಜನಪ್ರತಿನಿಧಿ ಯಾರು ಇನ್ನೂ ಅದ್ರ ಮೇಲೆ ಮುಂದೆ ಬಂದಿಲ್ಲ, ಯಾರೂ ಮುಂದೆ ಬಂದಿಲ್ಲ. ಅಲ್ಲಿ ಅಂತೂ ಜೀವಂತಿದ್ದು ಸತ್ತು ಹೋತು SAP. SAP ಅಂದ್ರೆ ಜನಪ್ರತಿನಿಧಿಗಳು ನುಂಗಿ ನೀರು ಕುಡಿದ್ರು. FRP ಅಂತೂ ಕಾನೂನು ಬಾಹಿರ ಆಗಿ ಹೋಗಿತ್ತು ನಮಗದು. ರೈತರ ಮೋಸದಾಯಕವಾದಂತ. ಈಗ ಮತ್ತೊಂದು 114, 144 ಎಷ್ಟೋ ಬಿಡದಿತ್ತು ಮಾನ್ಯ HNT ಒಳಗ. ಅದು ನಮ್ಮ HNT ಮಲ್ಲಪ್ಪನ ಹೇಳಿದ್ರಲ್ಲ, 114 ರೂಪಾಯಿ ಅದು HNT ಒಳಗ ತೆಗೆದ್ಬಿಟ್ರಿ. ಈಗ ನಮ್ಮ ರೈತರು ಕೊಡ್ತಾರೆ ಏನೋ ಅಂತ ತಿಳ್ಕೊಂಡಿದೀವಿ. FRP ಹೆಚ್ಚಾತು, ಅದು 314 ರೂಪಾಯಿ FRP ದರ ಜಾಸ್ತಿ ಬರ್ತೈತಿ, ನಮ್ಮ ರೈತರಿಗೆ ಅನುಕೂಲ ಆಗುತ್ತೆ ಅಂತ ಹೇಳಿದ್ರೆ ಅದು HNT ಒಳಗೆ ತೆಗೆದ್ರು 750 ತೆಗೆದ್ರು 815, 820 ಆ ತರ ಮಂತಿ. ಹೀಗಾದ್ರೆ ನಮ್ಮ ರೈತರ ಬದುಕು ಹೆಂಗಾಕತಿ?
ಅಂತೇಳಿ ಏನ ಬಂದಿರಲ್ಲ ಮಂತ್ರಿಗಳಾಗೆ, ನಿಮ್ಮ ಮಕ್ಕಳನ್ನ ಮಾತ್ರ ಬೆಳ್ಸಾತೀರಿ ಸಾಕಷ್ಟು. ಇವತ್ತು ನಾವು ಅದಕ್ಕೂ ನಿಮಗೇನು ತೊಂದರೆ ಕೊಟ್ಟಿಲ್ಲ, ವಿರುದ್ಧ ಮಾಡಿಲ್ಲ. DCC ಬ್ಯಾಂಕಿಗೆ ನಿಮ್ಮ ಕುಟುಂಬಗಳನ್ನ ತಂದ್ಕ್ಯಾರ ನೀವು ನಿರ್ದೇಶಕರು ಮಾಡ್ರಿ, ನಾವು ಅದಕ್ಕೇನು ವಿರೋಧ ಮಾಡ್ಲಿಲ್ಲ. ನೀವು ಇನ್ನೂ ಬೆಳೀರಿ, ಅದಕ್ಕೆ ನಮ್ದು ಸಪೋರ್ಟ್ ಐತಿ ರೈತರ. ಆದ್ರೆ ನೀವು ರೈತರ ಮಕ್ಕಳನ್ನ ಬೆಳೆಸರಲ್ಲ, ಮತ್ ನೀವು ಒಟ್ಟೆ ಬೆಳೆಯೋದು, ನಿಮ್ಮ ಮಕ್ಕಳು ಅಷ್ಟೇ ಬೆಳೆಯೋದು, ನಾವು ರೈತರ ಮಕ್ಕಳು ಬಂದ್ ಕ್ಯಾರ ಬೀದಿ ಮೇಲೆ ಕುಂಡ್ರೋದು ಅಂದ್ರ ಇದು ಯಾವ ನ್ಯಾಯ ಹೇಳ್ರಿ? ಹೇಳ್ರಿ ಅನ್ನಾರ. ಯಾಕಂದ್ರ ನೀವು ಈ ಜಿಲ್ಲೆ ಒಳಗೆ ಒಬ್ಬರ ವಿಶೇಷವಾದ ರೈತರು ಇದಾರೆ ಅಂತ ನಾವು ಆದ್ರೆ ಇವತ್ತು ನಮಗ್ ಬಗೆಹರಿಬೇಕಾದದ್ದು ಕಬ್ಬಿನ ಬೆಲ್ಲ ಮಾತ್ರ ಅಂತ ಹೇಳಿ ನಿಮಗ ನಾವು ಕೇಳ್ಕೊತ ಹೆಚ್ಚಿನ ಗುಣಮಟ್ಟದ ಕಬ್ಬು ಬೆಳೆಸಿ ನಿಮ್ ಕಾರ್ಖಾನೆ ಕೊಡ್ತಾವ. ಇನ್ನೂ ನೀವು ಕಾರ್ಖಾನೆಗಳು ಬೆಳೆಸುವರಿ, ಆದ್ರ ರೈತನ ಬೆನ್ನ ಮೇಲೆ ಬಿಡ್ರಿ ಹೊರತಾಗಿ ಹೊಟ್ಟಿ ಮೇಲೆ ಬಿಡಾಕ್ ಹೋಗ್ಬಾರ್ರಿ. ಯಾಕಂದ್ರ ರೈತನ ಶಾಪ, ರೈತನ ಮಕ್ಕಳ ಶಾಪ ಏನಾದ್ರು ಯಾರಿಗಾರು ತಟ್ಟಿತ್ತಂದ್ರ ಈಗೇನೋ ನಡಿಬಹುದ, ಈಗಿನ ಒಂದು ವಾತಾವರಣದಾಗ ನಡಿಬಹುದ. ಹಿಂದಿನ ಕಾಲದಿಂದನೂ ನೋಡ್ರಿ ನೀವು ಇತಿಹಾಸ ತೆಗದ, ಯಾರೋ ರೈತನ ತುಳಿಲಿ ಅಥವಾ ಸಾಮಾನ್ಯ ಜನನ ತುಳಿಲಿ, ಆದ್ರ ಅವ್ರು ಯಾರೋ ಉದ್ಧಾರ ಆಗಿಲ್ಲ. ನಿಮ್ಮ ಮ್ಯಾಲೆ ಯಾವ್ದು ದ್ವೇಷ ಇಟ್ಟ ಏನು ಇಟ್ಟು ಮಾತಾಡತ್ತಿಲ್ಲ. ನಮ್ಮ ಹಕ್ಕನ್ನ ಬೇಡಿಕೆಗಾಗಿ ನಾವ್ ಇವತ್ ನಿಮ್ ಕಡೆ ಬಂದವು. ಏನೋ ಒಂದು ಆಶಯ ಭಾವನೆಯಿಂದ ನೀವು ನಮಗ ನ್ಯಾಯವನ್ನು ದೊರಕಿಸಿ ಕೊಟ್ರ ನೀವು ಬಂದ್ ಇಲ್ಲಿ ಘೋಷಣೆ ಮಾಡ್ರಿ. ಇನ್ನು ಯಾವಾರ ಬ್ಯಾರೆ ಫ್ಯಾಕ್ಟ್ರಿ ಅವ್ನ್ ಕೊಡ್ಲಿಲ್ಲ ಅಂದ್ರ ಅವ್ನ್ ಏನ್ ಮಾಡ್ಬೇಕು ಅನ್ನೋದು ನಮಗ್ ಗೊತ್ತೈತಿ.
ಹೌದಿಲ್ರಿ? ನಾವ್ ಯಾವ್ದು ಬಿಡೇಗಾಗಿ ಬಂದವರಲ್ಲ. ಯಾಕಂದ್ರೆ ಬಿಜೆಪಿ ಅವರು ಎಂದೂ ಕಬ್ಬಿನ ರೇಟ್ ಕೇಳಿದ ಇತಿಹಾಸ ಇಲ್ಲ, ಕಾಂಗ್ರೆಸ್ದವರು ಕೇಳಿದ ಇತಿಹಾಸ ಇಲ್ಲ, ಯಾವ ಪಕ್ಷದವರು ಕೇಳಿದ ಇತಿಹಾಸ ಇಲ್ಲ. ಪಕ್ಷದ ಹೊರತಾಗಿ ನಮ್ಮ ಬೆಳೆದಂತ ಬೆಳೆಗೆ 79 ವರ್ಷದಿಂದ ಬೆಲೆ ಕೊಡದೆ ಇರ್ತಕ್ಕಂಥ ಎಲ್ಲಾ ಸರ್ಕಾರಗಳು, ಹೌದಿಲ್ರಿ? ಅದಕ್ಕಾಗಿ ನಾವೆಲ್ಲ ರೈತರು ಇವತ್ತು ಒಕ್ಕಟ್ಟಾಗಿ ಸ್ವಾಭಿಮಾನದಿಂದ ಯಾರ ದ್ವೇಷ ಯಾರ ಮೇಲಾಗ್ಲಿ ಅಪಮಾನ ಮಾಡ್ಬೇಕು ಅನ್ನುವಂತ ಹೋರಾಟಗಾರಲ್ಲ.
ಆಗ್ಲಿ, ರೈತರು ಒಳ್ಳೇದಾಗ್ಲಿ ಅಂತೇಳಿ ಇವತ್ತು ನಾವೆಲ್ಲ ಕೂಡ ಹೋರಾಟ ಮಾಡಕ್ ಬಂದು, ನಮ್ಮ ಜಿಲ್ಲಾ ಉಸ್ತುವಾರಿ ಸತೀಶ್ ಜಾರಕಿಹೊಳಿ ಸಾಹೇಬರು ಇಡೀ ರಾಜ್ಯಕ್ಕೆ ಮಾದರಿ ಆಗುವೊಳಗ ಒಂದು ರೇಟ್ ಘೋಷಣೆಯನ್ನ ಕೆಲವೇ ದಿನದೊಳಗೆ, ಬಹಳಷ್ಟು ಕಾಲ ಕಳೆದು ಬೇಡ. ಯಾಕಂದ್ರೆ ಮತ್ತು ಕೂಡ ಕಾರ್ಖಾನೆಗಳು ಅಲ್ಲಿ ಇಲ್ಲಿ ಚಾಲೂ ಮಾಡ್ತಾರೋ, ಹೋಗಿ ನಾವು ಗಲಾಟೆ ಮಾಡೋದು, ಕಬ್ಬು ಕೆಡುವುದು, ನಮ್ಮ ನಮ್ಮ ರೈತರೊಳಗೆ ನಾವು ಜಗಳ ಆಡೋದು ನಮ್ಗೆ ಯಾರಿಗೂ ಇಂಟ್ರೆಸ್ಟ್ ಇಲ್ಲ, ಆಯ್ತೇನ್ರಿ? ಯಾಕಂದ್ರೆ ನಮ್ದು 1 ಟನ್ ಕಬ್ಬು ಆದ್ರೂ ಕೂಡ ನಮ್ಮ ರೈತನ ನಾಶ ಆಕೈತೆ. ನಾವು ಅಡಚಣಿಗಾಗಿ ಕಳಿಸ್ತು. ಇದೆಲ್ಲ ತೊಂದರೆ ಆಗಬಾರ್ದಂತೆ ನಾವು ಜಿಲ್ಲಾ ಉಸ್ತುವಾರಿ ಅವರ ಕಾರ್ಖಾನೆ ಬಂದು ಬಂದು ಇವತ್ತು ಪ್ರತಿಭಟನೆ ಮಾಡತ್ತು. ಅದಂದ್ರ ಇಡೀ ಜಿಲ್ಲೆ ವ್ಯಾಪಿ ಒಂದು ಒಳ್ಳೆ ರೇಟ್ ಸಿಗ್ತೈತಿ, ಅದ್ರ ಪ್ರಕಾರ ಎಲ್ಲರೂ ಕೆಲಸ ಮಾಡ್ತಾರಂತೇಳಿ ಆ ಭರವಸೆಯನ್ನು ಇಟ್ಕೊಂಡು ನಾವೆಲ್ಲ ಕೂಡ ಇಲ್ಲಿ ಬಂದವರದು. ಅದಕ್ಕ ತಾವ ಇಲಾಖೆಯವರು ಕೂಡ ಇಲ್ಲಿ ತಾವು ಜವಾಬ್ದಾರಿ ಬರ್ರಿ. ತಾವು ಇನ್ನೊಮ್ಮೆ ಕೂಡ ಜನರ ಮುಂದೆ ಸಂದೇಶ ಕೊಡ್ರಿ, ನಾವು ಗಟ್ಟಿಯಾಗಿ ಯಾವ ಕಾರಣಕ್ಕೂ ಬೆಲೆ ನಿಗದಿ ಮಾಡದ ಕಾರ್ಖಾನೆಯನ್ನು ಪ್ರಾರಂಭ ಮಾಡೋದಿಲ್ಲ. ನಿಮ್ಮ ಅಲ್ಲಿ ಯಾವ್ದು ಇನ್ನೊಂದು ಹುದಲಿ ಕಾರ್ಖಾನೆ ಇರ್ಲಿ, ಇಲ್ಲಿ ಕಾರ್ಖಾನೆ ಇರ್ಲಿ, ತಾವೆಲ್ಲ ಜವಾಬ್ದಾರಿ ಇದ್ರಿ ನೀವು.
ಭಾಳ ಅಭಿಮಾನ ಐತಿ ನಮ್ಮ ಫ್ಯಾಕ್ಟ್ರಿದು, ಸಾಹೇಬ್ರದು ಆತು, ಭಾಳ ಅಭಿಮಾನ ಐತಿ. ಸೊ ಮುಂಜಾನೆ ಹೇಳಿದ ಪ್ರಕಾರ ನಾವು ಶೀಘ್ರದಲ್ಲೇ ಡೇಟ್ ಫಿಕ್ಸ್ ಮಾಡ್ತೀವಿ, ಯಾವಾಗ ಸ್ಟಾರ್ಟ್ ಮಾಡ್ತೀವಿ ಅಂತೇಳಿ. ಅದಕ್ಕಿಂತ ಮುಂಚೆ ರೇಟು ಫಿಕ್ಸ್ ಮಾಡ್ತೀವಿ, ತಮಗೆ ಹೇಳಿ ಸ್ಟಾರ್ಟ್ ಮಾಡ್ತೀವಿ.
ಭಾಳ ಹತ್ತಿರ ಮನಿ ಬಿಟ್ಟು ಹೊರಗೆ ರೈತ ಸಂಘ ಸಲುವಾಗಿ ಬಂದವ್ರು ನಾವೆಲ್ಲ, ರೈತರ ಸಲುವಾಗಿ ಬಂದವ್ರು. ಇವತ್ತೆಲ್ಲರೂ ಹಬ್ಬ ಮಾಡಕತ್ತಾರ ಕರೆ, ಇಲ್ಲಿ ಯಾಕೆ ಬಂದಿವಿ ಅಂದ್ರೆ ಫ್ಯಾಕ್ಟ್ರಿ ಚಾಲೂ ಅದು ಅಂತಂದ್ರ ಬಿಲ್ ಘೋಷಣೆ ಆಗ್ಲಿಕ್ಕಂದ್ರ ರೈತ ಮನಾಗ ಹೋಗ್ತಾನ. ಮನಿ ಅಂಗಡಿಗಳು 9:30 ಮಠ ಚಾವಿ ಹಾಕಿ ಒಳಗ್ ಹಾಕಿವ್ ನಾವು. ಒಂದೇನಾದ್ರು ನಮ್ಮ ಮ್ಯಾಗ ಗಾಡಿ ಹಚ್ಬೇಕು, ಇಲ್ಲ ನಮ್ಮನ್ನ ಅರೆಸ್ಟ್ ಮಾಡಿ ಒಳಗ್ ಹಾಕ್ಬೇಕು, ಇಲ್ಲ ಬಿಲ್ ಘೋಷಣೆ ಆಗ್ಬೇಕಂದ್ರ 50 ರೂಪಾಯಿ ಭಿಕ್ಷೆ ಮಾತಾಡಿದ್ರು ಅವ್ರು. ಬರೀ 50 ರೂಪಾಯಿ. ನಾವು ಕನಿಷ್ಠ ಕೇಳಿದ್ದೆಟ್ಟು 3500 ರೂಪಾಯಿ. ಅದಕ್ಕೆ ನಿಮಗೆ ವಿನಂತಿ ಮಾಡ್ಕೊಳ್ತೀನಿ, ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಸತೀಶ್ ಜಾರಕಿಹೊಳಿ ಒಂದೇನಾರೇ ಅವ್ರು ಘೋಷಣೆ ಮಾಡಿ ಫ್ಯಾಕ್ಟ್ರಿ ಚಾಲೂ ಮಾಡಿದ್ರು ಅಂತಂದ್ರೆ ರೈತರಿಗೆ ಒಂದು ಅನುಕೂಲ ಆಕೈತಿ ಸರ್. ನಂದೊಂದು ವಿನಂತಿ ಮುಲ್ಲಾ ಸಾಹೇಬ್ರಿಗೆ, ಯಾವ್ದಾರ ಒತ್ತಡ ಕಮಣದವ್ರ ಅಕಸ್ಮಾತ್ ಆಗಿ ಫ್ಯಾಕ್ಟ್ರಿ ಏನಾರ ಬಿಲ್ ಘೋಷಣೆ ಆಗ್ಲಾರ ಚಾಲೂ ಆತಂದ್ರ ಅದಕ್ಕೆ ನೀವು ಬದ್ದಿರ್ಬೇಕು ಸರ್. ನಾವು ನಿಮ್ಮ ಜವಾಬ್ದಾರಿ ಮ್ಯಾಗ ಹೋಗ್ತೀವಿ. ಹಾ, ತಹಸೀಲ್ದಾರ್ ಸಾಹೇಬ್ರ ಅದಾರ. ಯಾಕಂತಂದ್ರ ಏನಾರ ಹೇಳುದು, ಮತ್ ಫ್ಯಾಕ್ಟ್ರಿ ಚಾಲೂ ಮಾಡುದು, ಮತ್ ನಾವೆಲ್ಲ ದನ ಕರ ಮನಿ ಬಿಟ್ಟು ಮತ್ ಇಲ್ಲಿ ಹೋರಾಟಕ್ಕೆ ಬರುದು. ಯಾಕಂದ್ರೆ ಟ್ಯಾಕ್ಟರ್ ರೈತರು ಬಂದು ಅಂದ್ರೆ ಸರ್, ಅವ್ರಿಗೆ ನಮಗೆ ಒಗ್ವಾದಾಗಿ ಜಗಳ ಆಗಿ ಮತ್ತೆ ತಮಗ್ ಲಾ ಆರ್ಡರ್ ಪ್ರಾಬ್ಲಮ್ ಆಕೈತೆ ಸರ್. ತಮಗ್ ವಿನಂತಿ ಐತಿ, ಅದಕ್ಕೆ ತಾವೇನ್ ಹೇಳ್ತೀರ ಅದಕ್ಕೆ ನಾವು ಬದ್ಧ ಅದೀವಿ. ಎಲ್ಲಾರು ಏನ್ ಒಪ್ಕೊಂತೀರಲ್ಲ ಅದಕ್ಕೆ ನಾವು ಬದ್ದು. ಆದ್ರೆ ಒಂದು ವಿಚಾರ.